ನನ್ನ ಹೂ ತೋಟದಲ್ಲಿ ಎಲ್ಲ ದುರಸ್ತಿ ಆಗಬೇಕು, ಒಡೆದೋದ ಪಾಟನ್ನು ಬದಲಾಯಿಸಬೇಕು, ಹೊಸ ಪಾಟ್ಗಳಿಗೆ ಗಿಡ ಹಾಕಬೇಕು.
ಆಯಿತಾ?
ಹೀಗೆ ಮಳೆಗಾಲ ಶುರು ಆಗೋದ್ರೊಳಗಡೆ ಎಲ್ಲ ತಯಾರಿ ಮಾಡ್ಕೊಂಡಲೇಬೇಕು.
ನೆಲಕ್ಕೆ ಹೋಗಲ್ಲ ಅದು
ಈಗ ನಾವು ಅದಕ್ಕೆ ತಯಾರಿಲಿದ್ದೀವಿ.
ಅಷ್ಟೇ. ಹ್ಞೂ ಹ್ಞೂ
ಲೂಸ್ ಮಾಡೋದು. ಲೂಸ್ ಮಾಡಿ ಬಿಟ್ಟಿನ ಸೈಜಿಗೆ ಇದನ್ನು ಹಾಕ್ಬಿಟ್ರೆ ಆಯ್ತು. ಟೈಟ್ ಮಾಡ್ಬೇಕು ಕರೆಕ್ಟಾಗಿ. ಇದು ಲಾಕ್ ಇರುತ್ತೆ, ಯಾವಾಗಲೂ ಲಾಕ್ ಇರ್ಬೇಕು ಇದು.
ಹ್ಞೂ
ಇದು ಹಿಂಗೆ ತೋರಿಸ್ತೀನಿ ನೋಡಿ. ಈ ಕಡೆ ಮಾಡಿದ್ರೆ ಕೌಂಟರ್ ಕ್ಲಾಕ್ ವೈಸ್ ತಿರುಗತ್ತೆ, ಫುಲ್ ಈ ಕಡೆ ಮಾಡಿದ್ರೆ ಕ್ಲಾಕ್ ವೈಸ್ ತಿರುಗತ್ತೆ, ಮಧ್ಯೆ ಇದ್ರೆ ಲಾಕ್ ಅದು ಸೇಫ್ಟಿ ಅದು. ಆಯ್ತಾ?
ಸ್ವಿಚ್ ಎಲ್ಲಿದೆ?
ಸ್ವಿಚ್ ಇದೆ, ಇದೆ ಇದೆ ಟ್ರಿಗರ್ ಇದ್ದಂಗೆ ಇದೆಯಲ್ಲ, ಇದೆ ಇದೆಯಲ್ಲ.
ಎಲ್ಲಿ? ಕೈಯಲ್ಲಿ? ಹಾಂ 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 ಹಾಂ
ಹೀಗಿದ್ರೆ ಇಲ್ಲಿ ಒನ್ ಅಂತ ಬರ್ತದೆ ನೋಡಿ. ಹೀಗಿದ್ರೆ ಬರೇ ಸಣ್ಣ ಇಂಪ್ಯಾಕ್ಟ್ ಡ್ರಿಲ್ ಅಲ್ಲ, ಬರೇ ಡ್ರಿಲ್ ಮಾಡುತ್ತೆ.
ಹಾಂ.
ಮುಂದ್ ಕೊಟ್ರೆ ಇಂಪ್ಯಾಕ್ಟ್ ಡ್ರಿಲ್ ಮಾಡುತ್ತೆ. ಅಂದ್ರೆ ಸ್ವಲ್ಪ ಇದು ಪುಚ್ ಕೊಡುತ್ತೆ, ವೈಬ್ರೇಟ್ ಮಾಡುತ್ತೆ. ಬೋರ್ಡಲ್ಲಿ ಹೋಲ್ ಹೊಡಿಲಿ, ಯಾವ್ದೋ ಗೊತ್ತಿಲ್ಲ, DDI ಅಂತಿಲ್ಲ.
ಯಾವ ಕಂಪನಿ ಇದು? ಹ್ಞೂ. ನೆಲಕ್ಕೆ ಹೋಗಲ್ಲ ಅದು
ಪಾಟ್ಗೆ ಗಿಡ ಮತ್ತು ಮಣ್ಣು ಹಾಕೋ ಮುಂಚೆ ರಂಧ್ರಗಳನ್ನು ತೋಡಬೇಕು ನಾವು.
ಅಷ್ಟೇ.
ಈ ರಂಧ್ರಗಳನ್ನು ಕೊರೆದ ನಂತರ ಅದರ ಸುತ್ತ ಜಲ್ಲಿಕಲ್ಲು ಹಾಕಬೇಕು. ಅದರ ಮೇಲೆ ಕೆಂಪು ಮಣ್ಣು, ಕಪ್ಪು ಮಣ್ಣು, ಮರಳು ಮತ್ತು ಸಗಣಿ ಗೊಬ್ಬರನ ಮಿಶ್ರ ಮಾಡಿದ್ದನ್ನು ತುಂಬಿ ಆ ನಂತರದಲ್ಲಿ ಅದರಲ್ಲಿ ನಾವು ಸಸಿನ ಅಥವಾ ಪಾಟಿನ ಗಿಡನ ತಂದು ಇದರಲ್ಲಿ ನೆಡಬೇಕು.
ದೊಡ್ಡ ದೊಡ್ಡ ಬಿಟ್ಟಿಲ್ಲ, ದೊಡ್ಡ ಬಿಟ್ಟಿಲ್ಲ, ದೊಡ್ಡ ಬಿಟ್ಟು ಅದಕ್ಕಿಂತ ದೊಡ್ಡ ಬಿಟ್ಟಿಲ್ಲ. ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ, ನೀರು ನಿಲ್ಬೇಕಲ್ಲ. ಹಿಂಗೆ ಹಿಂಗೆ ತಡಿ, ಹೇಳ್ತೀನಿ ಬಂದು.
ನಂತರ ನೀರು ಕೊಡ್ತಾ ಹೋಗಬೇಕು.
ಚಾಲು ಮಾಡ್ಕೋಬೇಕಾ?
ಮಳೆಗಾಲದಲ್ಲಿ ಜಾಸ್ತಿ ನೀರಾದಾಗ ಅದು ಗಿಡವನ್ನು ಸಾಯಿಸ್ಬಿಡುತ್ತೆ, ಅದು ಕೊಳೆತು ಬಿಡುತ್ತೆ ಜಾಸ್ತಿ ನೀರಾದರೆ.
ಉಲ್ಟಾ
ಆದ್ದರಿಂದ ಈ ಹೋಲ್ ಹಾಕಿ ನಾವು ಕಲ್ಲುಗಳನ್ನು, ಜಲ್ಲಿ ಕಲ್ಲುಗಳನ್ನು ಹಾಕಿ ಅದ್ರ ಮೇಲೆ ಮಣ್ಣಿನ ಮಿಶ್ರಣ ಹಾಕಿ ಗಿಡ ನೆಟ್ಟಿದ್ರೆ ಏನಾಗುತ್ತಂದರೆ, ಈ ಸವಳಾಗ್ದಿದ್ದಂಗೆ ನೀರು ಏನು ತುಂಬುತ್ತೆ ಆ ನೀರು ಅದರಿಂದ ಆ ರಂಧ್ರದ ಮೂಲಕ ಹೊರಗೆ ಹೋಗ್ತಾ ಇರುತ್ತೆ, ಒಳಗೆ ಗಾಳಿ ಆಡ್ತಾ ಇರುತ್ತೆ, ಅದರಿಂದ ಗಿಡ ಕೊಳೆಯಲ್ಲ.
ಬದಿ ತೆಗಿ, ಎತ್ತ ಇರಲಿ, ತೆಗಿ. ಎತ್ತಾ ಇದೆ ಎತ್ತ ಗಿಡ ನನಗೆ ಬೇಕು ಫೋಟೋಗ್ರಫಿ. ಎಲ್ಲ ಮಾಡಿ ಎಲ್ಲ ತೆಗ್ದಿಟ್ಟು ಕೆಳಗೆ. ಅದಕ್ಕೆ ಮಾಯಿಟ್ಬಿಟ್ಯಾರ? ಅದು ಹೆಂಗೆ ತೆಗಿಯೋದು ಬಿಚ್ಚ
ಇದು ನೋಡಿ, ದೊಡ್ಡ ದೊಡ್ಡ ಪಾಟ್ಗಳಿವೆಲ್ಲ. ಇದನ್ನು ಯಾಕೆ ದೊಡ್ಡ ಪಾಟ್ ತಂದೆ ಅಂತ ಹೇಳಿದರೆ, ನಮ್ಮಲ್ಲಿ ದೊಡ್ಡ ಗಿಡಗಳಿದೆ ನನ್ನ ಗಾರ್ಡನ್ನಲ್ಲಿ.
ತೆಗಿ, ಓಪನ್ ಮಾಡಿಡಲ್ಲ.
ಆ ಗಿಡಗಳನ್ನು ನಾನೇನು ಮಾಡಿದ್ದೀನಿ ಅಂದರೆ, ಪೇಂಟ್ ಡಬ್ಬಗಳು, ದೊಡ್ಡ ದೊಡ್ಡ ಪೇಂಟ್ ಡಬ್ಬಗಳಿಗೆ ಹಾಕಿದ್ದೀನಿ.
ಮೇಲೆ ಇಡು ಮಗನೇ, ಫೋಟೋಗ್ರಾಫಿಗೆ ಏನಾರು ಬೇಕಾಗತ್ತಲ್ಲ.
20 ಲೀಟ್ರ್ ಪೇಂಟ್ ಡಬ್ಬಕ್ಕೆ ಹಾಕಿದ್ದೀನಿ.
ಎಲ್ಲಿ ಇದು ಹೆಂಗಿಡು, ರಾಶಿ ರಾಶಿಯಾಗಿ ಇಡಬೇಕು.
ಆದರೆ ಅದಷ್ಟು ಆ ಪಾಟ್ ಚೇಂಜ್ ಮಾಡಲೇಬೇಕೀಗ, ಅದು ಸಾಕಾಗ್ತಿಲ್ಲ, ಅದರ ಬೇಸ್ ಕಡಿಮೆ ಅನಿಸ್ತಾ ಇದೆ.
ಹಾಂ, ಓಡಾಡಲ್ಲ ಈಗ, ಇಡು.
ಹಾಗಾಗಿ ಈ ದೊಡ್ಡ ಏನು ಪಾಟ್ಗಳನ್ನು ತಂದಿದ್ದೀನಿ.
ಇದಿಷ್ಟಕ್ಕೆ ಎಷ್ಟು ದೊಡ್ಡ ಹೋಲ್ ಮಾಡಿದ್ರೆ ಲೆಕ್ಕ ಹಾಕು.
ಇದನ್ನೆಲ್ಲ ಪಾಟ್ಗಳನ್ನು ನಾನು ಹೊಸನಗರ ತಾಲೂಕಿನ ಮಂಜುಶ್ರೀ nursery jeni Manjunath ಭಟ್ರಿಂದ ತಂದೆ.
ಹ್ಞೂ, ಮಾಡಿ. ಹಾಂ, ಮೂರು.
ಅವರು ಅಲ್ಲಿ ಗಿಡಗಳು, nursery ಗಿಡಗಳು, ತರಹವಾರಿ ಗಿಡಗಳನ್ನು ಮಾರಾಟ ಮಾಡುವಂಥ nursery ಇದೆ. ಹಣ್ಣಿನ ಗಿಡ, ಹೂವಿನ ಗಿಡ ಎಲ್ಲ ಜೊತೆಗೆ ಪಾಟ್ಗಳನ್ನು ಕೂಡ ಅವರು ಮಾರಾಟ ಮಾಡ್ತಾರೆ. ಅವರು ಉತ್ಕೃಷ್ಟ ದರ್ಜೆಯ ಈ ಪಾಟ್ಗಳನ್ನು ತಂದಿದ್ದಾರೆ. ಅದನ್ನು ಅವರಿಗೆ ಲಾಭಾಂಶ ಅವರಿಗೆ ಬೇಕಾಗಿಲ್ಲ ಅವರಿಗೆ. ಅವರು ಆದರೆ ಈ nursery ಅವರ ಉದ್ದೇಶ ಏನಂತೇಳಿದರೆ, ಮನೆಯ ಗಾರ್ಡನ್ಗಳನ್ನು ಮಾಡೋದಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಡಬೇಕಂತ ನೋ ಲಾಸ್ ನೋ ಪ್ರಾಫಿಟ್ನಲ್ಲಿ ಅದನ್ನೆಲ್ಲ ಮಾರ್ತಾರೆ. ನಾನು ಅವ್ರ ಹತ್ರನೇ ಇವನ್ನೆಲ್ಲ ತರೋದು, ಪಾಟ್ಗಳನ್ನು ತರೋದು. ಈ ಪಾಟನ್ನು ಮಳೆಗಾಲದೊಳಗಡೆ ಇದಕ್ಕೆ ರಂಧ್ರಗಳಿಗೆ ಜಲ್ಲಿ ಹಾಕಿ, ಆಮೇಲೆ ಕೆಂಪು ಮಣ್ಣು, ಕಪ್ಪು ಮಣ್ಣು, ಮರಳು, ಸಗಣಿ ಗೊಬ್ಬರದ ಮಿಶ್ರ ಮಾಡಿ ಹಾಕಿ ನಂತರ ಗಿಡ ನೆಡಬೇಕು. ನೋಡಿ, ಇಲ್ಲೊಂದು ಗಿಡ ಇದೆ ನೋಡಿ, ಇದು ಕ್ಯಾಕ್ಟಸ್. ಇದು ಹೆಚ್ಚು ಕಡಿಮೆ 8-10 ಅಡಿ ಎತ್ತರದಲ್ಲಿದೆ. ಅದಕ್ಕೆ ಪೇಂಟ್ ಡಬ್ಬಿನೋ ಆಯಿಲ್ ಡಬ್ಬಿನೋ ಹಾಕಿಟ್ಟಿದ್ದೀನಿ. ಅದನ್ನು ಈಗ ಬದಲಾಯಿಸಬೇಕಾಗಿದೆ. ಇದರ ತಳ ಕಡಿಮೆ ಆಯಿತು, ದೊಡ್ಡದಾಗ್ತಾ ಹೋದಾಗ ಅದು ಗಾಳಿಗೆ ಪಾಟ್ ಸಮೇತ ಬೀಳೋ ಸಾಧ್ಯತೆ ಇದೆ. ಅದಕ್ಕೋಸ್ಕರ ನೋಡಿ ಅಗಲ ಜಾಸ್ತಿ ಇರುವಂಥ ಈ ಪಾಟ್ ತಂದಿದ್ದೀನಿ. ಈ ಪಾಟು ಮತ್ತು ವರ್ಷ ವರ್ಷ ಪಾಟ್ ಚೇಂಜ್ ಮಾಡಬೇಕು, ಮಣ್ಣು ಚೇಂಜ್ ಮಾಡಬೇಕು. ಇದರಿಂದ ಗಿಡದ ಬೆಳವಣಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ತಯಾರಿಗಳಾಗ್ತಿದೆ. ಈಗ ಹಳೆಯ ಪಾಟನ್ನು ತೆಗೆದು ಮಣ್ಣು ತೆಗೆದು ಗಿಡ ತೆಗೆಯೋಕ್ಕೆ ಬರಲ್ಲ. ಹಳೆಯ ಪಾಟನ್ನು ಕಟರ್ನಲ್ಲಿ ಸುತ್ತಲೂ ಕಟ್ ಮಾಡಿ ಗಿಡವನ್ನು ಇದರಲ್ಲಿ ನಾನು ಇಡಬೇಕು. ಇದು ಈ ವರ್ಷದ ಮಳೆಗಾಲದ ಪೂರ್ವದಲ್ಲಿ ನನ್ನ ಗಾರ್ಡನ್ ರಿಪೇರಿ ಕೆಲಸಗಳು. ನನ್ನ ಮಗ ಅದಕ್ಕೆ ಸ್ವಲ್ಪ ಕೈ ಜೋಡಿಸಿದ್ದಾನೆ. ಇಲ್ಲೆಲ್ಲ ಪಾಟ್ಗಳಿದೆ ನೋಡಿ, ಸುಮಾರಷ್ಟು ಸಿಮೆಂಟ್ ಪಾಟ್ಗಳು, ಮಣ್ಣಿನ ಪಾಟ್ಗಳು ಒಡೆದೋಗಿದೆ. ಬೇರು ಬಿಡ್ತಾ ಬಿಡ್ತಾ ಒಡೆದು ಬಿಡುತ್ತೆ, ಹಾಗಾಗಿ ಬದಲಾಯಿಸಲೇಬೇಕು.
ಆಯಿತಾ?